ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗೆ ಬ್ಯೂಟಿಫುಲ್ ಆಗಿರುವಂಥ ಒಂದು sleeve ಡಿಸೈನು ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಡಿಸೈನು ಬಿಗಿನರ್ಸು ತುಂಬ ಈಸಿಯಾಗಿ ಹೊಲ್ಕೊಬೋದು, ಅದು ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯಾವ ಥರ ಡಿಸೈನ್ ಅನ್ನೋದನ್ನು ಮೊದಲು ತೋರಿಸ್ತೀನಿ ಫ್ರೆಂಡ್ಸ್, ಆಮೇಲೆ ಅದು ಹೊಲಿಯೋದು ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಡಿಸೈನ್ ಇರುವಂಥ ಒಂದು sleeve ಇದು, ಎಲ್ಬೋ sleeve. ಸೊ ಇದನ್ನು ನಾನು ಆಲ್ರೆಡಿ ಒಂದು ಸೈಡ್ ಏನಿದೆ sleeve ಇದನ್ನು ಹೊಲ್ದಿದ್ದೀನಿ. ಈಗ ಇನ್ನೊಂದು ಸೈಡು ನಾನು sleeve ಹೊಲ್ಕೋಬೇಕು. ಸೊ ಅದಕ್ಕೆ sleeve ಅನ್ನೋದೇನಿದೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಒಂದು ಮೇನ್ ಕ್ಲಾತು. ಸೊ ಇದನ್ನು ಹೊಲಿಯೋದು, ಡಿಸೈನ್ ಹೊಲಿಯೋದಕ್ಕೆ ನಮಗೆ ಮೊದಲು ಈ ಡೋರಿ ಬೇಕು. ಡೋರಿ ಅನ್ನೋದನ್ನು ನಾವು ಫಸ್ಟು ಹೊಲ್ಕೊಂಡು ಆಮೇಲೆ ಅದನ್ನು ಕಟ್ ಮಾಡಿ ಡಿಸೈನ್ ಮಾಡೋದು ಫ್ರೆಂಡ್ಸ್. ಬನ್ನಿ ಅದನ್ನು ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ. ಮೊದಲು ನಾನೀಗ ಡೋರಿ ಮಾಡ್ಕೊತೀನಿ. ಹೊಸೊಬ್ಬರಿಗೆ ಗೊತ್ತಿರಲ್ಲ ಡೋರಿ ಹೊಲ್ಕೊಳ್ಳೋದು ಹೇಗೆ ಅಂತ. ಲೂಪ್ ಟರ್ನರ್ ಯೂಸ್ ಮಾಡಿಬಿಟ್ಟು ಡೋರಿ ಹೊಲಿಯೋದನ್ನು ಫಸ್ಟು ತೋರಿಸ್ತೀನಿ, ಆಮೇಲೆ ಡಿಸೈನ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟು ಉಲ್ಟಾ ಯಾವುದು ಸೀದಾ ಯಾವುದು ನೋಡ್ಕೋಬೇಕು. ಇದು ಸೀದಾ, ಸೀದಾನ ಒಳಗಡೆ ಹೋಗೋ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು 1 ಪಾಯಿಂಟ್ ಇಲ್ಲಿ 1/4 ಇಂಚು ಗ್ಯಾಪ್ ಬಿಡಬೇಕು. ಮತ್ತು ಇಲ್ಲಿಂದ ಒಂದು ಪಾಯಿಂಟ್ ಅಷ್ಟು ದೂರದಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಸೊ ಇದು ತುಂಬ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಜನ ಇದನ್ನು ಈ sleeve ಇಷ್ಟಪಟ್ಟು ಹೊಲ್ಸ್ಕೊಂಡಿದ್ದಾರೆ. ಡಿಸೈನ್ ಏನಿದೆ ಈ sleeve ಡಿಸೈನ್ನ ಇಷ್ಟಪಟ್ಟು ತುಂಬ ಜನ ಹೊಲ್ಸ್ಕೊಂಡಿದ್ದಾರೆ ಫ್ರೆಂಡ್ಸ್. ಯಾಕಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈಗ ನಾನು ಈ ರೀತಿ ಹೊಲ್ಕೊಂಡಿದ್ದೀನಿ. ಡೋರಿ ಹೊಲಿಬೇಕಾದ್ರೆ ಯಾವಾಗಲೂ ಮೇಲೆ 1/4 ಇಂಚು ಬಿಡಬೇಕು. ಸೊ ಆಮೇಲೆ ಇಷ್ಟು ಹತ್ತಿರದಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಆವಾಗ ತೆಳುವು ಡೋರಿ ಅನ್ನೋದು ಬರುತ್ತೆ. ನಿಮಗೆ ತಿರುಗ್ಕೊಳೋದು ಕಷ್ಟ ಆದರೆ ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಬಟ್ಟೆ ಏನಾದರೂ ತುಂಬ ಅಗಲ ಇದ್ರೂ ತಿರುಗೋದಿಲ್ಲ. ಹಾಗಾಗಿ ಈ ಸೈಡ್ ಏನಿದೆ ಬಟ್ಟೆ ಅದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು. ಈಗ ಇದು ಲೂಪ್ ಟರ್ನರ್ ಏನಿದೆ ಇದನ್ನು ಒಳಗಡೆ ಇನ್ಸರ್ಟ್ ಮಾಡಬೇಕು. ಇದು ಲಾಕ್ ಅನ್ನೋದು ಹೊರಗಿರಬೇಕು. ಸೊ ಇದರೊಳಗಡೆ ಈ ರೀತಿ ಇನ್ಸರ್ಟ್ ಮಾಡಿಬಿಟ್ಟು ಮೇಲೆ ಕೊಕ್ಕೆ ಏನು ಬರುತ್ತೆ ಅದು ಮಾತ್ರ ಬರಬೇಕು. ಲಾಕಿಂಗ್ ಅನ್ನೋದು ಕೆಳಗಡೆನೇ ಇರಬೇಕು. ಸೊ ಈಗ ಈ ಲಾಕಿಂಗ್ ಅನ್ನೋದನ್ನು ಈ ಬಟ್ಟೆ ಮೂಲಕ ಹೊರಗಡೆ ತೆಗಿಬೇಕು. ಈ ರೀತಿ ಈ ಕಡೆ ಸೈಡ್ ಬಟ್ಟೆನ ನಾವು ಕ್ರಾಸಾಗಿ ಕಟ್ ಮಾಡ್ಕೋಬೇಕು.
ಇದನ್ನು ಲಾಕ್ ಮಾಡ್ಕೊಂಡ್ಬಿಟ್ಟು ನಾವೀಗ ಈಸಿಯಾಗಿ ಇದನ್ನು ಎಳಿಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ತೆಳುವಾದ ಡೋರಿ ರೆಡಿ ಆಯಿತು. ಈಗ ನಾನು ಇದನ್ನು 1.5 ಇಂಚಿಗೆ ಕಟ್ ಮಾಡ್ಕೊತೀನಿ. ಸೊ ಇಲ್ಲಿಂದ ಇಲ್ಲಿಗೆ 1.5 ಇಂಚು ಏನಿದೆ ಇಲ್ಲಿಗೆ ನಾವು ಬಟ್ಟೆ ಅನ್ನೋದನ್ನು, ಈ ಡೋರಿ ಅನ್ನೋದನ್ನು ಕಟ್ ಮಾಡ್ಕೋಬೇಕು. ಇದೇ ಥರ ಎಲ್ಲ ಪೀಸಸ್ನು ಮಾಡ್ಕೊಬೇಕು. ಸೊ ನಾನೀಗ ಇದನ್ನು ರೆಡಿ ಮಾಡ್ಕೊತೀನಿ. ಸೊ ನಾನೀಗ ಪೀಸಸ್ಸು ರೆಡಿ ಮಾಡ್ಕೊಂಡಿದ್ದೀನಿ. ಈಗ sleeve ಗೆ ನಾವು ಅಟ್ಯಾಚ್ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ನಾವಿಲ್ಲಿ ಸೆಂಟರ್ ಏನಿದೆ ಇದನ್ನು ಮಾರ್ಕ್ ಮಾಡ್ಕೋಬೇಕು ಕೆಳಗಡೆ. ಸೊ ಹಾಗೆ ಇಲ್ಲಿ ಸೆಂಟರ್ನ ಫಸ್ಟು ಮಾರ್ಕಿಂಗ್ ಮಾಡ್ಕೋಬೇಕು. ಆಮೇಲೆ 2-2 ಇಂಚು ಗ್ಯಾಪಲ್ಲಿ ನಾವು ಇದನ್ನು ಈ ಕಡೆ ಮತ್ತು ಆ ಕಡೆ ಎರಡು ಸೈಡು ನಾವು ಮಾರ್ಕಿಂಗ್ ಮಾಡ್ಕೊಬೇಕು. 2-2 ಇಂಚಿಗೆ ನಾನೀಗ ಸೆಂಟರಿಂದ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಸೀವಿಂಗ್ಸ್ ಅನ್ನೋದು ಇಲ್ಲಿ ಬರುತ್ತೆ, ಹಾಗಾಗಿ ಈ ಡಿಸೈನ್ ಕೂಡ ಇಲ್ಲಿ ಕಾಣುತ್ತೆ. ಸೊ ನಾನೀಗ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಮಾರ್ಕಿಂಗ್ ಏನಿದೆ ಇಲ್ಲಿವರೆಗೂ ನಾವು ಫಸ್ಟು ಹೊಲಿಗೆ ಅನ್ನೋದನ್ನು ಹಾಕೊಳ್ಳೋಣ. ಈ ಪೀಸಸ್ ರೆಡಿ ಆದರೆ ನಿಮಗೆ ಹೊಲಿಯೋದಕ್ಕೆ ಬೇಗ ಅನುಕೂಲ ಆಗುತ್ತೆ. ನೀವು ಡೋರಿ ಅನ್ನೋದನ್ನು ಫಸ್ಟ್ ಮಾಡ್ಕೋಬೇಕು. ಈ ಡಿಸೈನ್ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕೆ ಅಂತಂದರೆ ಪ್ರತಿಯೊಬ್ಬರು ಈ ಒಂದು ಬೇರೆ ಬೇರೆ ರೀತಿ ಡಿಸೈನು ಹೊಲ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಈ ಒಂದು ಡಿಸೈನು ನೀವು ಟ್ರೈ ಮಾಡಿ ನೋಡಿ. ಸೊ ಖಂಡಿತ ನಿಮಗೆ ಇಷ್ಟ ಆಗೇ ಆಗುತ್ತೆ. ಸೊ ಈ ರೀತಿ ಇಟ್ಕೋಬೇಕು ನೋಡಿ. ಇದೇನಿದೆ 1.5 ಇಂಚು ಕಟ್ ಮಾಡಿದ್ದೀನಿ. ಇದನ್ನು ಫೋಲ್ಡ್ ಮಾಡಿಬಿಟ್ಟು ಈ ಕಡೆ ಡೈರೆಕ್ಷನ್ ಇಟ್ಕೋಬೇಕು. ಇದನ್ನು ಇದೇನಿದೆ ಈ ಕಡೆ ಡೈರೆಕ್ಷನ್ ಇಡಬೇಕು. ಪ್ರತಿಯೊಂದು ಪೀಸಸ್ಸು ಇದೇ ರೀತಿ ಮಡ್ಚ್ಕೊಂಡು ಈ ಲೆವೆಲ್ ಏನಿದೆ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಒಂದೊಂದು ಮಾರ್ಕಿಂಗ್ ಏನು ಮಾಡಿದ್ವಿ ಅಲ್ಲಿ 3 3 ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನೀವು ಒಂದೊಂದು ಮಾರ್ಕಿಂಗಲ್ಲಿ 3 3 ಸೊ ಈ ರೀತಿ ಲೆವೆಲ್ಲು ನೋಡ್ಕೋಬೇಕು. ಇಲ್ಲಿ ಮೇಲೆ ಒಂದು ಉದ್ದ ಗಿಡ್ಡ ಆಗಬಾರ್ದು, ಲೆವೆಲ್ಲು ಕರೆಕ್ಟಾಗಿರಬೇಕು. ಸೊ ಈಗ ಈ ಮಾರ್ಕಿಂಗ್ ಬಂದಿದ್ದೀನಿ ನಾನು. ಈ ಮಾರ್ಕಿಂಗಲ್ಲೂ ಈಗ 3ನ್ನ ಹಾಕಬೇಕು. ಸೇಮ್ ಇದೇ ಥರ ನಾನೀಗ ಈ ಕಡೆ ತುದಿಯವರೆಗೂ ಸೇಮ್ ಮೆಥಡ್ ಹೊಲ್ಕೊತೀನಿ ಫ್ರೆಂಡ್ಸ್.
ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ. ಈಗ ಇದು ತುಂಬ ಸಿಂಪಲ್ಲಾಗಿ ಬೇಗ ಆಗುವಂಥ ಒಂದು sleeve design. ಸೊ ಈಗ ನಾನಿಲ್ಲಿ ಮೈನ್ ಕ್ಲಾತ್ ತಗೊಂಡಿದ್ದೀನಿ. ಸೊ ಇದು ಸೀದಾ ಏನಿದೆ ಈ ರೀತಿ ಇಟ್ಕೋಬೇಕು. ಆಮೇಲೆ ಈ ಡಿಸೈನ್ ಏನಿದೆ ಇದು ಒಳಗಡೆ ಹೋಗ್ಬೇಕು. ಈ ರೀತಿ ಒಳಗಡೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಲೆವೆಲ್ ಏನಿದೆ ನೋಡ್ಕೊಳ್ಳಿ ಫಸ್ಟು. ಈ ರೀತಿ ಹೊಲಿಬೇಕು ನೀವು. ಅರ್ಧ ಇಂಚು ಗ್ಯಾಪಲ್ಲಿ ಹೊಲ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ, ಸಮವಾಗಿ ಕಟ್ ಮಾಡ್ಕೊಳ್ಳಿ. ಸೊ ಅಲ್ಲಲ್ಲೇ ದೂರದಲ್ಲಿ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಉಲ್ಟಾ ಮಾಡಿ ಹೊಲಿಬೇಕಾದ್ರೆ ಸುಕ್ ಸುಕ್ ಬರಬಾರ್ದು ಅಂದರೆ ಈ ರೀತಿ ಕಂಪಲ್ಸರಿ ಈ ರೀತಿ ಕಟ್ಟನ್ನು ಮಾಡ್ಕೋಬೇಕು. ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಿನಾರಿ ಸ್ಟಿಚಿಂಗ್ ಹಾಕ್ತೀನಿ. ತುದಿಯಲ್ಲಿ ಹೊಲಿಗೆ ಏನು ಹಾಕ್ತೀವಿ ಅದನ್ನು ಕಿನಾರಿ ಸ್ಟಿಚಿಂಗ್ ಅಂತ ಕರಿತೀವಿ.
ಈಗ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಈ ಎಕ್ಸ್ಟ್ರಾ ಬಟ್ಟೆ ಏನಿದೆ ಮೇನ್ ಕ್ಲಾತು ಅದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಸೊ ನೋಡಿ ಫ್ರೆಂಡ್ಸ್, sleeve design ಅನ್ನೋದು ರೆಡಿ ಆಯಿತು. ಸೊ ಇಲ್ಲೇನಾದರೂ ಬಟ್ಟೆ ಶಾರ್ಟೇಜ್ ಇತ್ತು ಅಂದರೆ ನೀವು ಈ ಥರ ಬಟ್ಟೆ ಏನು ಉಳಿದಿರುತ್ತಲ್ವ, ಸೊ ಇದನ್ನು ಇಟ್ಬಿಟ್ಟು ನೀಟಾಗಿ ಇಲ್ಲಿ ಹೊಲ್ದ್ಬಿಟ್ಟು ಈ ಥರ ತಿರುಗಿಸಿ ಸುತ್ತಲೂ ಹೊಲಿಗೆ ಹಾಕಿದರೆ ಪ್ಯಾಚಪ್ ಅನ್ನೋದು ರೆಡಿ ಆಗುತ್ತೆ. ಸೊ ಇದನ್ನು ನಾನು ರೆಡಿ ಮಾಡ್ಕೊತೀನಿ. ನೀವು ಕೂಡ ಈ ಥರ ಒಂದು ಡಿಸೈನ್ನ ಹೊಲ್ಕೊಂಡು ಹಾಕ್ಕೊಂಡು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಒಂದು ಡಿಸೈನ್ ಏನಿದೆಯಲ್ಲ ಫ್ರೆಂಡ್ಸ್, ತುಂಬ ಲುಕ್ ಕೊಡುವಂಥ ಒಂದು ಡಿಸೈನು. ಸೊ ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸೊ ಹಾಗಾಗಿ ನಿಮಗೊಂದು ಈ ಒಂದು ಡಿಸೈನ್ನ ತೋರಿಸಿದ್ದೀನಿ. ತುಂಬ ಜನ ಇಷ್ಟಪಟ್ಟು ಈ ಡಿಸೈನ್ನ ಹೊಲ್ಸ್ಕೊತಾ ಇದ್ದಾರೆ ನನ್ನ ಹತ್ರ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching.